ನಮ್ಮ ಮಹೇಶ್ ನೆತ್ತೋಗ್ಬಿಟ್ನ? ಹಾಂ, ನಂದಿ ಬೆಟ್ಟಕ್ಕೆ ಕಳ್ಸಲ್ಲ ಅಂತ ಪಾಪ ಗಿಪ್ ಮಾಡ್ಕೊಂಡು ಹೋದ್ನಾ ಹೆಂಗೆ? ಏ ಭಾಗ್ಯ, ಲೇ ಉಮಾ, ಬರ ಇಲ್ಲಿ. ಯಾಕಕ್ಕ ನಾಗಕ್ಕ? ಲೇ, ನಿನ್ನ ಮಗನಲ್ಲ ಉಮಾ? ನನ್ನ ಮಗನ ನಮ್ಮ ಯಜಮಾನ ಹತ್ರ ಅವನೇ. ಲೇ, ಬೆಳಗ್ಗೆ ಕರ್ಕೊಂಡೋದಲ್ಲ ನೀನು? ಹಾಂ, ಹ್ಞೂ, ಕರ್ಕೊಂಡೋದ್ನಕೋ. ಯಾಕೆ? ಹಾಂ, ಏನಾಯ್ತು? ಕೋ ನಾಗಕ್ಕ, ಇವ್ರ ಯಜಮಾನ್కి ಇನ್ನೊಂದು ಮದುವೆ ಆಗದಕ್ಕೋ. ಏನ ಬಗ್ಗೆ ಹಿಂಗೆ ಹೇಳ್ತಾ ಇದೀಯಾ? ಹ್ಞೂನಕ್ಕೋ, ಇವಳ ಉಮಾನ ಮದುವೆ ಮಾಡ್ಕೊಳಕ್ ಮುಂಚೆನೆ ಅವಳನ್ನ ಮದುವೆ ಆಗೋನಂತೆ. ಅವಳಿಗೆ ಚಿನ್ನ ಮಕ್ಕಳು ಅವ್ರ ಪಾಸ್ಕೂಲ ಅವಳ ಶೋಭನಾನೇ ಮಾಡ್ಕೊಟ್ಟಿಲ್ಲ ಅಂತಕ್ಕೋ ಅವ್ರ ಅಮ್ಮನ. ಅದೆಂತ ಅತ್ತೇನಮ್ಮ, ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಇನ್ನೂ ಶೋಭನ ಮಾಡ್ಕೊಟ್ಟಿಲ್ಲ. ಇವ್ರ ಕತ್ತೆ ನಾವು ಊರ್ಗೆ ಹೋಗಿದ್ರಲ್ಲ, ಅದ್ಯಾವ್ದೋ ಊರ್ಕ, ಇವಳ ತಮ್ಮನು ಮದುವೆಗೆ ಹುಡುಗಿ ಅಲ್ಲೇ ಇದ್ಲು, ಅಲ್ಲಿಗೆ ಅದೇನೋ ಮಾತಾಡ್ಬೇಕು ಅಂತ ಕರ್ಸಿದ್ರು. ಹೋದ್ರೆ ಇವಳ ಮಗನ ಅವನಲ್ಲ ಕಾಕಣ್ಣಗ್ಲೋನು, ಅವಳ ಮನೆ ಮುಂದೆ ಕತ್ತೆ ಇತ್ತು. ಅದ್ ನಮ್ದೇ ಕತ್ತೆ ಬಾ, ನಮ್ದೇ ಕತ್ತೆ ಬಾ ಅಂತ ಇವ್ರ ಅಮ್ಮನ್ ಕರ್ಕೊಂಡು ಹೋದ್ನು. ಹೋಗ್ ನೋಡಿದ್ರೆ ಇವ್ರದೇ ಕತ್ತೆ. ಅವ್ರ ಯಜಮಾನು ಅಲ್ಲೇ ಇದ್ನು. ಆವಾಗ ಅವರು ಶಾನ್ ಬೋಗ್ರು ಅವರೆಲ್ಲ ಅವ್ರ ಹತ್ರ ಹೋಗಿ ನ್ಯಾಯ ಪಂಚಾಯತಿ ಮಾಡಿ 15 ದಿವಸ ಅಲ್ಲಿರಂಗೆ 15 ದಿವಸ ಇಲ್ಲಿರಂಗೆ ಮತ್ತೆ ತೀರ್ಮಾನ ಮಾಡಿದ್ರು. ಇನ್ನೇನ್ ಮಾಡ್ತೀಯಮ್ಮ, ಆಗೋಗ್ಬಿಟ್ಟದ, ಇನ್ನೇನು ಮಾಡೋಕ್ಕಾಗಲ್ಲ. ಇವಳಿಗಿರ್ಬೇಕಾಗಿತ್ತು ಉಮಕ್ಕ ಜ್ಞಾನ. ಪಾವ್ ನಾಗಕ್ಕ, ನೀನ್ ಕಂಡಂಗೆ ಎತ್ತನ ಓದ್ತಾ ಇದ್ನಾ? ಬೆಳಗ್ಗೆ ಉಪ್ಮಾರಕ್ ಹೋದ್ರೆ ಸಾಯಂಕಾಲ ಮನೆಗ್ ಬರೋಣ. ಹಿಂಗ್ ಮಾಡ್ತಾನಂತ ಯಾರ ಕತೆ ಹೇಳೋದು? ಅವನ ಅನುಮಾನ ಬರಂಗೂ ನಡ್ಕೊಂತ ಇರಲಿಲ್ಲ. ಏನು ಮಾಡೋಕ್ಕಾಗಲ್ಲ ಬಿಡು. ಅದೆಲ್ಲ ನಾಳೆ ಹೋಗ್ಕೊಳ್ಳೆ ನಿನ್ ಪಾಸ್ಕುಲ ಅಲ್ಲೇ ನಾಗಕ್ಕ. ನಿನ್ನ ಮಗನಂಗೆ ಮಗನವನ ಅವ್ರ ಮನೆಗ? ಯಾರ ಮನೆಗೆ, ಯಾವ ಊರಿಗೆ ಹೋಗಿದ್ದಿದ್ ನೀವು? ಸಿದ್ದಾಪುರ, ಸಿದ್ದಾಪುರ ಆಗ ನಂದಿ ಬೆಟ್ಟ ಅದ್ ನೋಡು, ಆ ಚಿಕ್ಕಬಳ್ಳಾಪುರ, ಆ ಸಿದ್ದಾಪುರಕ್ಕೆ ಹೋಗಿದ್ದಿತ್ತು. ನನ್ನ ಮಗನಂಗೆ ಇನ್ನೊಬ್ನವನ? ಹ್ಞೂ, ಆ ಹುಡುಗಂಗೂ ತಲೆ ಮೇಲೆ ಕೂದ್ಲಿಲ್ಲ, ಮಾತಾಡೋದ್ ಗೀತಾಡೋದೆಲ್ಲ ಈ ಮಹೇಶ್ ನಂಗೇನಕೋ. ಆ ಅಪ್ಪನ ಕೇಳಿದ್ರಿ ನಾವು, ಆ ಅಪ್ಪನ ಒಬ್ಬರಂಗೆ 7 ಜನ ಇರ್ತಾರೆ ಹೇಳಮ್ಮ. ಆಮೇಲೆ ನಿನ್ನನ್ನು ಕೇಳಿದ್ನು, ಹೆಂಗವಳಮ್ಮ ಚೆನ್ನಾಗವಳ ಅಂತ. ನೀವು ಶಾನ್ ಬೋಗ್ರ ಮನೆಗೆ ಹೋಗಿದ್ದಿದ್ದು? ಹ್ಞೂ, ಶಾನ್ ಬೋಗ್ರ ಮನೆಗೆ. ಶಾನ್ ಬೋಗ್ರು ಬೀಗ್ತೇವಳಲ್ಲ, ಅವ್ರ ತಂಗಿ ಮಗಳನ್ನ ಇವನ್ ತಮ್ಮನ ಮದುವೆ ಆಗಿರೋದು. ಶಾನ್ ಬೋಗ್ರು ಹೆಂಗವ್ರೆ? ಅವ್ರ ಕುಟುಂಬ ಎಲ್ಲ ಹೆಂಗದೆ? ಅವ್ರಿಗೇನು ಹೇಳಮ್ಮ, ಚೆನ್ನಾಗಿ ಅವ್ರೆ. ಆ ಅಪ್ಪನು ನಿನ್ನ ಕೇಳಿದ್ನು ಹೆಂಗವಳೆ ಅಂತ ಕೇಳಿದ್ನ ನನ್ನ? ಹ್ಞೂ ಕೇಳಿದ್ನು. ಇವನು ಹೆಂಗೆ ಪೆದ್ನು ಹಂಗೆ ಅವ್ರಿಗೂ ಪೆದ್ನಮ್ಮ. ಇದೇನ ಬಗ್ಗೆ ಹಿಂಗೆ ಹೇಳ್ತಾ ಇದೀಯಾ? ಹ್ಞೂ, ನಿನ್ನ ಮಗನ ಹೆಂಗೆ ಪೆದ್ನೋ ಅವ್ರಿಗೂ ಹಂಗೆ ಪೆದ್ನು, ಏನು ತಿಳಿಯಲ್ಲ ಅವನ್ಕೂನು. ಏ ನಡಿ, ಏನೋ ಮನೆ ಕೆಲಸ ನೋಡೋಣ, ಕರ್ಕೊ ಬರ್ತಾ ನಡಿ. ನಿಮ್ಮ ಯಜಮಾನ್ ನಿನ್ನ ಮಗನ ಎತ್ತು ಹೋಗಲ್ಲ. ನಾನು ಕಾಯ್ತಾ ಇದ್ದೀನಿ ನೀನು ಬರೋದಕ್ಕ. ರಾಮನ್ ಶಬರಿ ಹೆಂಗ್ ಕಾದ್ಲು ಹಂಗೆ ಕಾಯ್ತಾ ಇದ್ದೀನಿ ಅಣ್ಣ ನಿಂಕ. ಯಾವಾಗ ಬರ್ತೀಯೋ ಬಾ. ನಾನು ಸಾಯೋಸಲ್ಲಿ ಒಂದ್ಸಲ ನಿನ್ನ ಮುಖನ ನೋಡ್ಬಿಟ್ಟು ಸತ್ತೋತೀನಿ ನಾನು.
ಅಮ್ಮ.
ಹಂಗಾದ್ರೆ ಅವನು ಪೆದ್ನೇನಾ? ಅವಳೇ ಜೋಳಿ ಮಕ್ಕಳಾಗಿದ್ದಿತ್ತು ಇಲ್ಲ, ಅವನು ಬುದ್ಧಿವಂತ ನಾನು ಅನ್ಕೊಂಡಿದ್ನಿ, ಅವನು ಹಂಗೇನಾ?
ಅಮ್ಮ, ಯಾಕಮ್ಮ ಅಳ್ತಾ ಇರೋದಾ?
ಯಾಗೂ ಇಲ್ಲಪ್ಪ, ಈ ಕಣ್ಣಾಗ ಕಸ ಬಿದ್ಬಿಡ್ತಾ, ಅದು ಉಜ್ಕೊಂಡು ಕಣ್ಣಾಗ ನೀರು ಬಂದ್ವು ಅಷ್ಟೇ.
ಹೌದಾ? ಊಟ ಐತೆ ನೋಡಿ, ನಾನು ಊಟ ತಿನ್ಬೇಕು.
ಬಾಪ, ಎತ್ತೋಗಿದ್ದೆ?
ನಾನಾ ತೋಟದಕ್ಕೆ ಹೋಯ್ತನೆ.
ಹ್ಞೂ ಸರಿ ಬಾಪ. ಮನೆ ನಂಗೆ ಕಾಸು ಕೊಟ್ಟಲ್ಲ, ಅದು ಎಲ್ಲಿಂದ?
ಎಲ್ಲಿಂದಂದ್ರೆ ಗೋಪಾಲಪ್ಪನ ಕತ್ತೆನ ಮರಕ್ಬಿಟ್ನಿ ನಾನು.
ಹೊಡ್ತೀನಿ ನಿಂಕ. ಯಾಕೆ ಆ ಅಪ್ಪನ ಕತ್ತೆ ನೀನು ಕೆಲಸ ಮಾಡಿರೋದು? ಅದು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟರೆ ಏನು ಮಾಡೋದು?
ಹ್ಞೂ, ನಮ್ದು ಎಳ್ನೀರು ಒಂದು ಟಂಪ ಹಾಕೊಂಡು ಹೋಗಿದ್ದವನು, ಹಾಕೊಂಡು ಹೋಗಿಲ್ಲ ಅಂತ ಹೇಳ್ಬಿಟ್ನು. ಅದಕ್ಕೆ ನಂಗೆ ಪಾಪ ಬಂದು ಆ ಕತ್ತೆ ಮಾರ್ಬಿಟ್ನೆ.
ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾರೆ, ಹಂಗೆಲ್ಲ ಮಾಡ್ಕೊಟ್ ನೀನು ಹೊಡಿತೀನಿ ನಿಂಕ.
ಹ್ಞೂ, ಯಾಕೆ ಬಂದ್ಬಿಡು. ಓ ಪಾಪ, ಎಂತ ಮತ್ತೆ ಹೇಳ್ತೀಯ ನೀನು? ನಡಿ, ಊಟ ಐತೆ ನಡಿ.
ಏ ಬಂದ್ ಬಂದಿದೆ, ನಾನು ಯೋಚನೆ ಅಂತಾದ್ರೆ ಇವಳ್ದೊಂದು. ಅಲ್ಲ, ಈ ಸುನಂದಿ ಗಂಡೇನು ಅವಳಿಂದ ಹೋಗ್ಬಿಟ್ರೆ ಸುನಂದಿ ನಮ್ಮ ಯಜಮಾನೇನು? ಅಯ್ಯೋ ಅಯ್ಯೋ, ನೆನ್ಸ್ಕೊಂಡ್ರೆ ನಂಗೆ ದಿಗ್ಲಾತದಲ್ಲಪ್ಪ. ಹಾಂ, ಗಂಡ ಇಟ್ಕೊಂಡೇನೆ ಇಬ್ರು ಪಿಕ್ಚರ್ಗೆ ಹೋಗಿ ಮಸಾಲೆ ದೋಸೆ ತಿನ್ಕೊಂಡು ಬಂದವ್ರೆ. ಇವಳು ಗಂಡೇನ ತೀರ್ಮಾನ ಬಿಟ್ಬಿಟ್ಟು ಹೋಗ್ಬಿಟ್ರೆ ಏನು ಮಾಡೋದು? ವಾ, ಇವನು ಹೋಗಿ ಅಲ್ಲೇ ತಿಕ್ಕಾಣೆ ಹಾಕ್ಬಿಡ್ತಾನೆ ಅಷ್ಟೇ ಇನ್ನ. ಹ್ಞೂ, ಏನು ಮಾಡೋದು? ಹಾಂ, ಬರ್ತಾವನ್ ಬರ್ತಾವನ್ ನನ್ನ ಗಂಡು. ಏಯ್ ಚತು ಚತು, ಬೀಳ್ತೀಯಮ್ಮ, ಬೀಳ್ತೀಯ ಬೀಳ್ತೀಯ, ಬಾ ಎತ್ಕೊಂತೀನಿ ಬಾ. ಎಲ್ಕೋಬೇಕು ಬುರ್ರ ನೀನು? ಆ ಇದೇನೆ ಹಿಂಗ್ ಕೂತಿದ್ಯಾ? ಎತ್ತೋಗಿದ್ದೆ ನೀನು ಎಷ್ಟೊತ್ತು ನೀನು? ಹಾ, ಎತ್ತೋಗಿದ್ದೆ? ಎತ್ತೋಗ್ಲಿ, ತೋಟದಕ್ಕೆ ಹೋಗಿದ್ದೆ. ಯಾಕ ಏನಾಯ್ತು? ಇನ್ಮೇಲೆ ಜೇಮ್ನ ಜಾಕೆಟಿಗೆ ನೀರು ಬಿಡ್ಬೇಡ, ಏನೇನು ಮಾಡ್ಕೊಂಡು ಅವರು. ಏಯ್, ಅಪ್ಪನ ಹೇಳೋನ ಬಿಡು ಅಂತ ನಾನು ಬಿಡ್ತಾ ಇದ್ದೀನಿ ಅಷ್ಟೇ. ಅಪ್ಪನ ಹೇಳಿ ಬೇಡ ಅಂತ ನೀನು ಹೇಳ್ಬಿಟ್ರೆ ಕೇಳ್ಬಿಡ್ತೀನಿ ನಾನು. ಓ, ನಾನು ನೀನು ಆ ಬಿತ್ರಿಗಳು ಏನು ಅಳಿನ್ ಬಂದವನೇ ಆರ್ಭಟ ಮಾಡ್ತಾವ್ರ ಅಮ್ಮನ ಮಗಳಿಬ್ರು. ಓ ಸಾಧ್ವಿಲ್ಲಪ್ಪ, ಯಾರನ್ನೂ ಕಟ್ಕೊಂಡಿದ್ದು ಗಂಡನ್ ಕಟ್ಕೊಂಡ್ಬಿಟ್ಟವಳೆ. ಇದೆಲ್ಲ ಚೆನ್ನಾಗದಲ್ಲ, ಅವ್ರವ್ರ ಗಂಡ ಅವ್ರವ್ರ ಕೆಚ್ಚು. ಹಾ, ಯಾರು ಏನನ್ನ ಆರ್ಭಟ ಮಾಡ್ಕೊಂಡು ನಿಂತ್ಯಾಕೆ? ಅವ್ರ ಪಾಡು ಬಿಟ್ಟಾಕು. ಅವ್ರ ಸುದ್ದಿ ಎತ್ಬಿಟ್ರೆ ಏನ್ ಹಂಗೇನ್ ಕಮ್ಮ ಎಲ್ಲ ಬೆಂಕಿ ಇಟ್ಕೊಂಡ್ಬಿಡ್ತದಲ್ಲ, ದಕ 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 ಅಂತ ಉರ್ಬಿಡ್ತೀಯಲ್ಲ. ಅವ್ರ ಸುದ್ದಿ ಎಲ್ಲ ನನ್ನ ಹತ್ರಕ್ಕೆ ಏನು ಕೇಳ್ತಾ ಇದೀಯ ನೀನು? ಹಾ, ನಮ್ಮ ಅಮ್ಮನ ಜಾಕೆಟ್ ಮೇಲೆ ಕೊಟ್ಟಿದ್ಲಂತೆ, ನಿನ್ನ ಎರಡು ನಮ್ಮ ಅಮ್ಮನ ಎರಡು ಎಲ್ಲ ನಾನು ಹೋಗಿದ್ನಿ. ಏನ ಅಮ್ಮನ 55 ರೂಪಾಯಿ ಹೇಳ್ತಾಳೆ ಒಂದು ಜಾಕೆಟ್ ಹೊಲಿಯಕ್ಕ. 55 ರೂಪಾಯಿ? ಬಾ, ನಮ್ಮೂರಾಗ 10 ರೂಪಾಯಿಗೆ ಹೊಲ್ಸ್ಕೊಡ್ತೀನಿ ಬೇಕಾರೆ. ಓ ಬೋಲಾದಲ್ಲ ಅವಳು. ನಾನು ಹಂಗೆ ಹೇಳಿದ್ನೆ, ಏನಮ್ಮ ಇಷ್ಟು ರೇಟ್ ಹೇಳ್ತಾ ಇದೆಯಾ ಅಂತ. ನಿಮ್ಮ ಮನೆಗೆ ಯಾರನ್ನ ಬಟ್ಟೆ ನೋಡಿ ಕಲ್ಕಣಕ್ಕೆ ಇಷ್ಟ ಇದ್ರೆ ಕರ್ಕೊಂಬ, ಕಲ್ಸ್ಕೊಡ್ತೀನಿ ಅಂತ ಹೇಳ್ತಾಳೆ. ಹೌದೇನು? ಹಂಗಂದ್ಲೇನು? ಹ್ಞೂ, ಹಂಗಂದ್ಲು. ನಮ್ಮ ಮನೆಗೆ ಯಾರವ್ರೆ? ನಮ್ಮ ಮನೆಗೆ ಯಾರು ಇಲ್ಲಮ್ಮ, ನಮ್ಮ ಕೆಲಸಗಳು ಜಾಸ್ತಿ ಅಂತ ಹೇಳಿದ್ನಿ. ಹೇಳಕ್ಕಾಗಿಲ್ಲ, ನನ್ನ ಏನ್ರ ಬರ್ತಾಳೆ ಕಲ್ಕಂತಾಳೆ ಅಂತ. ನೋಡು ಉದ್ಯೋಗ. ಓ, ಬಟ್ಟೆಗಳು ಹೊಲಿಯಕ್ ಹೋತಾಳಂತೆ, ಬಟ್ಟೆಗಳು ಹೊಲಿಯಕ. ಬಿಸಿಲ ಹೋಗಿ ಕೆಲಸ ಮಾಡೋ ಬದಲು ದಿನಕ್ಕ ಒಂದ್ ನಾಲ್ಕು ಜಾಕೆಟ್ ಹೊಲ್ಕೊಂಡ್ರೆ 200 ರೂಪಾಯಿ ಕಾಸು ಬರ್ತದೆ. ಹಾ, ಹೋಗೋಣ, ಹೋಗ್ಬೇಕು ತಡಿ. ಅಂಬುಜತೆ, ಅಂಬುಜತೆ, ಏ ಯಾಕೆ ಅವಳು ಸಾವಿತ್ರಿ ಪಾತ್ರೆ ಬಿಡ್ತಾವ್ರೆ ಅಲ್ಲ, ಅಮ್ಮನೂ ಚಿಚ್ಚಿ ಬಂದವ್ರೆ ಅಂತ ಆರ್ಭಟ ಮಾಡ್ಕೊಂಡು ಅದು ಇದು ಮಾಡಿ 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 ಅಲ್ಲಿ ಹಾಕ್ಬಿಟ್ಟೆ. ಆ ಬೋಗ್ಲು ಜೆತ್ತಿಗ್ಬೇಕು ಅನ್ನೋದು ನಿಂಗೆ ಜ್ಞಾನ ಬೇಡ? ಹಾ, ಏ ಉಜ್ಜುತ್ತೀನಿ ಇರೇ ಅಮ್ಮ, ಉಜ್ಜುತ್ತೀನಿ ಇರೋ ಅಷ್ಟೊತ್ತಿಲ್ಲಿ ಕುತ್ಕೊಂಡಿದ್ದೀನಿ. ದಿನ ಈ ಆರ್ಭಟ ಮಾಡಿದ್ರೆ ಯಾರು ಬೇಡ ಅಂತಾರೆ? ಕೈಯೇ ಬರಲ್ಲ ನಿಂಕ. ಅಮ್ಮನ್ ಬಂದವಳೆ ಅಂತ ಆರ್ಭಟ ಮಾಡ್ಬಿಟ್ಟೇನು? ಏ ನಮ್ಮಮ್ಮ ನಾನು ನೋಡ್ತೀರ, ನೀವೆಲ್ಲ ನೋಡ್ತೀರೇನು? ಹೌದಂತ ಹೇಳಮ್ಮ, ನಿಜವೇ ನಿನ್ ಮಾತು, ನಾವು ನೋಡೋದೇ ಇಲ್ಲ. ಎಷ್ಟು ಪಾತ್ರೆಗಳು ಮಾಡಿದ್ಯಾ ನೋಡು, ಮಾಡಿರೋ ಐದಾರು ಅಡ್ಗೆಗಿಕ ಇನ್ನ ಒಬ್ಬಟ್ಟೆಯನ್ನ ಮಾಡಿದ್ರೆ ನೋಡಿ ಹಂಗೆ. ಉಜ್ಜುತ್ತವ್ರ ಇವಾಗ? ಹಾ, ಉಜ್ಜತ್ತಿತ್ತವ್ರಿಬ್ರು. ಏನ್ ಸಾವಿತ್ರಿ ಮೇಲೆ ಬೋಲು ಬೇಮೆ ನಮ್ಮ ಈ ನಡುವೆ ಅಂಬುಜಮ್ಮಂತ. ನೀ ಮಾತುಗಳಾಗೆ ಸರ್ ಮಾಡ್ಬಿಡ್ತೀಯಮ್ಮ. ಅವಳು ಸಾವಿತ್ರಿ ಹಂಗಲ್ಲ, ಕಷ್ಟ ಬೀಳ್ತಾಳೆ, ನೀನ್ ಮಾತು ಬಲ್ಲೋಳು. ಹಾ, ಹ್ಞೂ, ಮಾತುಗಳಾಗೆ ತಿಳ್ತಾಳೆ. ಓಹೋ, ಹೆಂಗ್ ಹೇಳ್ತೀಯ? ನಿನ್ನಂಗ ಅವಳ ಮಾತುಗಳು ಕಲ್ತಿರ್ಬೇಕಲ್ಲ. ಹಾ, ಎಲ್ಲ ಎತ್ತನ ಹಾಕೊಂಡೆ ಜಾಕೆಟ್ ನೀನು ಒಲೆ ಕೊಟ್ಟಿದ್ದ?
ಒಂದ ಎರಡು ಕೊಟ್ಟಿದ್ನಿಲ್ಲೇ ನಾ, ಐದು ಜಾಕೆಟೇನೋ ಕೊಟ್ಟಿದ್ದೆ ಬೇಡ. ನಂದೊಂದು, ಇವಳು ಅಂಬುಜಿದು ಒಂದು, ಸಾವಿತ್ರಿದೊಂದು ಎತ್ಕೊಂಬಂದು ದೊಡ್ಡನ. ಇಲ್ಲಂತೆ, 55 ರೂಪಾಯಿ ಅಂತ ಒಂದೊಂದು ಜಾಕೆಟ್ಕ. ಏನು 50 ರೂಪಾಯಿ? ಹ್ಞೂ, 50 ರೂಪಾಯಿ ಅಂತೆ. ಅಮ್ಮನ ಹೇಳಿದಂತೆ, ನಿಮ್ಮ ಮನೆಗೆ ಯಾರನ್ನ ಕಲ್ಕೊಳೋರಿದ್ರೆ ಜಾಕೆಟ್ಗಳಲ್ಲಿ ಅದ್ವಾ ಕರ್ಕೊಂಬಾ ಅಂತ ಹೇಳಿದ್ಲಂತೆ. ಯಾರವ್ರಮ್ಮ ಕಲ್ಕೊಳಕ? ಯಾರು ಇಲ್ಲ ಹೋಗು. ಯಾರವ್ರೆ ಸದ ಮನೆಗಳಾಗೆ ಕೆಲಸದ ದಂಡಿಗಿರ್ತವೆ. ಅಮ್ಮ ತಾಯೇ, ಮನೆಗಿರೋ ಕೆಲಸ ಇದ್ದೇ ಇರ್ತದೆ, ನಾನು ಕಲ್ಕೊಂಬರ್ತೀನಿ. ಏನು ಜಾಕೆಟ್ಗಳಲ್ಲಿ ಕಲಿಯಕ್ ಹೋತೀಯಾ? ಹ್ಞೂ, ನಮ್ಮ ಮನೆಗಿನ ಬಟ್ಟೆಗಳು ಹೊಲ್ಕೊಳಕ ಬೇರೆಯವ್ರಿಗೆ ಯಾಕೆ ಕೊಡ್ಬೇಕು? ಸಾವಿತ್ರಿಗೂ ಹೊಲ್ಕೊಡ್ತೀನಿ, ನಿಂಗೂ ಹೊಲ್ಕೊಡ್ತೀನಿ, ನಮ್ಮ ನೆಂಟ್ರಿಷ್ಟಕ್ಕೆಲ್ಲ ಹೊಲ್ಕೊಡ್ತೀನಿ. ಯಾಕೆ ಬೇರೆಯವ್ರಿಗೆ ಯಾಕೆ ಕೊಡ್ಬೇಕು? ಅದೇನಮ್ಮ ನಂಗೆ ತಿಳಿದು, ನಿಮ್ಮ ಅತ್ತೆ ನಿಮ್ಮ ಅವ್ನು ಕೇಳು. ಓ ಬಲ್ ಬಿತ್ರಿ ನೀನು. ನೀನು ಎಂತವಳ ನೀನು? ಹ್ಞೂ ಅಂತಂದ್ರೆ ಅವರೆಲ್ಲ ಹ್ಞೂ ಅಂತಾರೆ, ನೀನು ಹ್ಞೂ ಅನ್ನು. ಆಗ್ತೀನಿ ನೋಡಿ ಏನಂತ ತಕೊಂಡು. ದೊಡ್ಡವರು ಸಿಕ್ಕೋರಣ ಮರ್ಯಾದೆನೇ ಇಲ್ಲ. ಹಾಂ, ಬೇರೆಯವ್ರು ಕೊಡ್ಬೇಕು ಮರ್ಯಾದೆ, ನಮ್ಮ ಸೋತ್ರ ತಕ್ಕೇನು ಮರ್ಯಾದೆ ಕೊಡೋದು ನೀನು ಹೇಳು. ಏ ನಂಗೇನು ತಿಳಿದು, ಹೋಗಿ ಕೇಳೋಗು. ನೀವು ಹ್ಞೂ ಅನ್ನೋ. ನಂಗೆ ತಿಳಿದಮ್ಮ, ನಂಗೆ ತಿಳಿದು ಗುಡಕ. ಲೇ, ನಂಗೆ ತಿಳಿದು ಅಂತ ಹೇಳ್ತಾ ಇಲ್ಲ, ಇಳ್ದೊಂದು ಕಾಟ ನಂಕ. ನಮ್ಮ ಅತ್ತೆನ ಹೆಂಗ್ ಒಪ್ಪಿಸ್ಬೇಕು ಅಂತ ನಂಗೆ ಕೇಳೋದ್ ಬಿಡು, ಒಪ್ಪಿಸ್ತೀನಿ ನಾನು. ಮನೆ ಮಾಡ್ತಿರೋದು ನೀನ? ಮನೆ ಮಾಡ್ತಿರೋದ? ಹಾಂ, ನಂಗಂತೂ ಗಂಡು ಮಕ್ಳಿಲ್ಲ ಹೇಳಪ್ಪ, ನೀನ ಹುಟ್ಟುಬಿಟ್ಟ? ಹಾಂ, ನಗೀತದಮ್ಮ ಇದೆ, ನಗೀತದೆ. ಏನು ಹೇಳಿದ್ರಿನ ಬಂಗಾರವಾಗಿ ಇದೆ. ನಿಮ್ಮ ತಾತನಲ್ಲಮ್ಮ, ತಾತನಲ್ಲೇ ಎಲ್ಲದನ್ನ ನಿಮ್ಮ ತಾತನ, ಎಲ್ಲದನ್ನ ನಿಮ್ಮ ತಾತನ, ಎಲ್ಲದನ್ನ ನಿಮ್ಮ ತಾತನ, ಎಲ್ಲದನ್ನ. ಚಿನ್ನು, ಏನ್ ಮಾಡ್ತಾ ಇರೋದು ನೀನು? ಏನ್ ಮಾಡ್ತಾ ಇರೋದು? ಏನ್ ಮಾಡ್ತಾ ಇರೋದು? ಏನ ಮಾಡ್ತಾ ಇರೋದು ನೀನು? ಬಾ, ನೀನು ಎತ್ಕೊಂತೀನಿ ಬಾ, ಎತ್ಕೊಂತೀನಿ ಬಾ. ದಾ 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 ದಾ. ಅಯ್ಯೋ, ಬೇಡ ಬಿಡಮ್ಮ ರೂಪ, ಬೇಡ ಬೇಡ. ನಿನ್ನೆ ಹಂಗೆ ಬೇತಿಗೆ ನಿಂತವೆ, ತಿರ್ಗಿ ಇವಾಗ ನೀನು ಎತ್ಕೊಂಡ್ರೆ ತಿರ್ಗಾ ಬೇತಿಗ್ಲತ್ತವೆ. ಯಾಕಮ್ಮ, ಏನಾಯ್ತು? ಏನಿಲ್ಲ, ಎತ್ಕೊಂಬೇಡಮ್ಮ ಮಗುನ. ಏನು ಮದುವೆ ಆಗಿ 2.5 ವರ್ಷ ಆಯ್ತೇನೋ, ಅದೇ ನಿನ್ನ ಮಕ್ಕಳಾಗಿಲ್ಲ. ನಮ್ಮ ಕಡೆ ಎಲ್ಲ ಮಕ್ಕಳಾಗ್ದಿದ್ದವರು ಮಕ್ಕಳನ್ನ ಮುಟ್ಟಲ್ಲಮ್ಮ, ಬೇಜಾರು ಮಾಡ್ಕೊಂಬೇಡಮ್ಮ. ಏನಪ್ಪ ಹಿಂಗಂತಾಳೆ ಅಂತ. ನಾವು ಹಂಗೇನಮ್ಮ, ಮಕ್ಕಳಾಗ್ದಿದ್ದವ್ರನ್ನ ಮುಟ್ಸಲ್ಲ ನಿಮ್ಮ ಮಕ್ಕಳನ್ನ. ತಿರ್ಗಾ ಅವ್ರಿಗೆ ಜ್ವರ ಬರೋದು, ಬೇದಿಗಳಾಗೋದು ಎಲ್ಲ ಆತವೆ. ಅವ್ರ ಎಳ್ಳು ಸಹ ನಮ್ಮ ಮಕ್ಕಳ ಮೇಲೆ ಬೀಳ್ಸಲ್ಲಮ್ಮ ನಾವು, ಬೇಜಾರು ಮಾಡ್ಕೊಂಬೇಡಮ್ಮ. ಇನ್ನೊಂದು ಮದುವೆ ಆಗಿ 2 ವರ್ಷ ಆಗಿಲ್ಲ ನಿಂಕ, ಅದ್ಯಾಕೆ ಇನ್ನೂ ಮಕ್ಕಳಾಗಿಲ್ಲ? 3 ದಿವಸದ ಮಗುಕ ಬೇದಿಗಳು ಯಾಕಂತ ನಾನು ಆಮೇಲೆ ಜ್ಞಾಪಕ ಬಂತು, ನೀನು ಎತ್ಕೊಂತೀಯಲ್ಲ ಅದಕ್ಕೆ ಅಂತ. ಎತ್ಕೊಂಬೇಡಮ್ಮ, ನಮಗೆ ಒಂದೆರಡು ಕಿತ ಬೇದಿ ಆದ್ರೆ ಸುಸ್ತಾದಂಗೆ ಆಗ್ತದೆ, ಇನ್ನು ಅದು ಎಳೆ ಮಗುವ. ಸರಿನಮ್ಮ, ನಂಗೆ ಗೊತ್ತಿಲ್ಲ. ಇವಾಗ ಹೇಳಿದ್ದೀನಲ್ಲ, ಇನ್ನು ಮುಟ್ಟಕ್ಕೆ ಹೋಗ್ಬೇಡಮ್ಮ. ವನ ನೀನು, ವನ ನೀನು. ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.